ಮಹಾದೇವಪುರ ವಿಧಾನಸಭಾ ಕ್ಷೇತ್ರದ ಶೀಗೇಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಮುಖ್ಯದ್ವಾರ ಮತ್ತು ಶಾಲಾ ಮಕ್ಕಳ ಆಟದ ಮೈದಾನ ಉದ್ಘಾಟನಾ ಕಾರ್ಯಕ್ರಮವು ಹಾಗೂ ನೂತನ ಕೊಠಡಿಗಳಿಗೆ ಸಿಎಸ್ಆರ್ ಅನುದಾನದಲ್ಲಿ ಕಟ್ಟಡ ಗುದ್ದಲಿ ಪೂಜೆ ಕಾರ್ಯಕ್ರಮವು ನಡೆಯಿತು. ಈ ಸಂದರ್ಭದಲ್ಲಿ ಶ್ರೀಮತಿ ಮಂಜುಳಾ ಅರವಿಂದ್ ನಿಂಬಾವಳಿರವರು, ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀ ಮಂಜುನಾಥ್ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಮಂಗಳ, ಉಪಾಧ್ಯಕ್ಷರಾದ ಸುರೇಶ್ ಬಾಬು, ಸದಸ್ಯರಾದ ಶ್ರೀಮತಿ ಗೌರಮ್ಮ ಸಿ ಪಿಳ್ಳೇಗೌಡ್ರು ಹಾಗೂ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರುಗಳು ಸೇರಿದಂತೆ ಶಾಲಾ ಶಿಕ್ಷಕರು, ಶಿಕ್ಷೇತರ ಸಿಬ್ಬಂದಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನಮಸ್ಕಾರ. ಸೀಗಳ್ಳಿ ಗ್ರಾಮದ ಗ್ರಾಮ ಪಂಚಾಯಿತಿಯ ಸದಸ್ಯಳಾಗಿದ್ದೇನೆ, ಗೌರಮ್ಮ ಅಂತ ನಾನು. ಭಾಳ ಹಿಂದಿನಿಂದಲೂ ನಮ್ಮ ಮನೆತನ ರಾಜಕೀಯದಲ್ಲಿ ಇದ್ದಂಥ ಕುಟುಂಬ. ಈ ಮೊದಲನೇದಾಗಿ ನಮ್ಮ ಮಾವ ಚೇರ್ಮನ್ ಚೆನ್ನಪ್ಪನವರು, ಅವರು ಆಗಿನ ಕಾಲದಿಂದಲೂ ಚೇರ್ಮನ್ ಆಗಿದ್ದರು. 5 ವರ್ಷ, 10 ವರ್ಷ ಮೆಂಬರ್ ಸದಸ್ಯರಾಗಿದ್ದರು. ಅವರಾದ ಮೇಲೆ ನಮ್ಮ ಮೈದ್ನವರು ಕೇಶವಮೂರ್ತಿ ಅಂತ ಅವರು ಉಪಾಧ್ಯಕ್ಷರಾಗಿದ್ದರು. ಈಗ ನಾನು ಗ್ರಾಮ ಪಂಚಾಯತಿ ಸದಸ್ಯಳಾಗಿದ್ದೇನೆ. ಈ ಶಾಲೆ ಮುಂಚೆ ಸೀಗಳ್ಳಿ ಗ್ರಾಮದಲ್ಲಿ ಶಾಲೆಯೇ ಇರಲಿಲ್ಲ. ನಮ್ಮ ಮಾವನವರು ಶ್ರಮಪಟ್ಟು ಸಾಯಿಬಾಬಾ ಅವ್ರನ್ನ ಹಿಡಿದು ಮತ್ತೆ ಸೀಗಳ್ಳಿಯಲ್ಲಿ ಇನ್ನೂ ಗಣ್ಯ ವ್ಯಕ್ತಿ ಇದ್ದಾರೆ, ಕೃಷ್ಣಪ್ಪ ಅಂತ, ಯರಮ್ಮನವ್ರು ಕೃಷ್ಣಪ್ಪ ಮತ್ತೆ ಕಾಕ್ಸರ್ ಕೃಷ್ಣಪ್ಪ ಅಂತ. ಇವು ಮೂರು ಜನನು ತುಂಬ ಶ್ರಮ ವಹಿಸಿ ನಮ್ಮ ಊರಿಗೆ ಪ್ರಾಥಮಿಕ ಶಾಲೆ, ಗೌರ್ಮೆಂಟ್ ಶಾಲೆ ಬೇಕೇ ಬೇಕು ಅಂತೇಳಿ ಭಾಳ ಶ್ರಮ ವಹಿಸಿ ಸಾಯಿಬಾಬಾ ಅವರನ್ನು ಭೇಟಿ ಮಾಡಿ ಅವರ ಸಹಾಯದಿಂದ ಈ ಶಾಲೆ ಪ್ರಾರಂಭವಾಯಿತು. ಮತ್ತು ಅವರ ಸಹಾಯದಿಂದಲೇ ಅವರನ್ನು ಠೇವಣಿ ಮಾಡಿ ಎಲ್ಲ ಸಂಗ್ರಹ ಮಾಡಿ ಶಾಲೆಯ ಕಟ್ಟಡ ನಿರ್ಮಾಣ ಮಾಡಿ ಅವರಿಂದಲೇ ಶಾಲೆ ಉದ್ಘಾಟನೆ ಮಾಡಿ ಶಾಲೆ ಭಾಳ ಮುಂದುವರೆದಿದೆ.